ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲ ಒಂದು ಕಡೆ ಇವತ್ತು ಸಿಗಂದೂರು ಸೇತುವೆ ಏನು ಇಷ್ಟು ದಿನ ಏನು ನಾವು ಇದ್ರ ಮೇಲೆ ಹೋಗ್ತಿದ್ವಿ, ಏನೋ ಒಂದು ಲಾಂಚ್ ಮೇಲೆ. ಇವತ್ತು ಏನು ಆ ಒಂದು ನಮ್ಮ ಒಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಏನು ಆ ಒಂದು ಇದು ಸೇತುವೆನ ಮಾಡಿದೆ. ಇವತ್ತು ಜನ ಮರಳು ಜಾತ್ರೆ ಮರಳು ಎಂಬಂತೆ ಲಾಂಚಿಂದ ಇಷ್ಟು ದಿನ ಏನೋ ಹೋಗ್ತಿದ್ದೋ, ಈಗ ಏನು ಜನ ಇವತ್ತು ಸಿಗಂದೂರು ಚೌಡೇಶ್ವರಿ ತಾಯಿ ಎಲ್ಲೋ ಹೋಗ್ಬಿಡ್ತಾಳೆ ಅಂತೇಳಿ ಏನು ಟ್ರಾಫಿಕ್ ಜಾಮು, ಎಲ್ಲ ಕಾರ್ಗಳಲ್ಲಿ ಹೋಗುದೇನು, ಏನು ವೆಹಿಕಲ್ಗಳಲ್ಲಿ ಹೋಗುದೇನು, ಇವತ್ತು ಏನು ಅಪಘಾತಗಳಾದರೆ ಏನು ಆ ಒಂದು ಸೇತುವೆ ಮೇಲೆ ಅಷ್ಟೊಂದು ಸಂಚಾರ ಮಾಡಿ ನಿಮ್ಮ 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 ನೀವು ಕುಡಿಯುವಂಥ ತಿನ್ನುವಂಥ ವೇಸ್ಟೇಜ್ನ ನೀರಿಗೆ ಹಾಕಿದ್ರೆ ಕಲುಷಿತ ಆಗಿ ಅಲ್ಲಿನ ಒಂದು ಏನು ಮೀನುಗಳು ಆಗಲಿ ಪ್ರಾಣಿ ಪಕ್ಷಿಗಳಾಗಲಿ ಅವು ತಿಂದು ಏನಾಗಬಾರ್ದು. ಮತ್ತು ಬಟ್ಟೆಗಳ್ನ ಹೋಗ್ತೀರಾ ದೇವ್ರ ಹೆಸ್ರು ಹೇಳ್ಕೊಂಡು ಅಲ್ಲೇ ಬಿಸಾಕಿ ನೀರು ನದಿ ಬಿಸಾಕಿ ಬರ್ತೀರಾ. ಮತ್ತು ಹಾಗೆಯೇ ಏನು ಈ ನೀರಿನ ಬಾಟ್ಲುಗಳು ಕುಡಿತೀರಾ, ಅಲ್ಲೇ ಎಸಿತೀರ, ಮಕ್ಳುಗಳು ತಿಂಡಿ ತಿಂತಾರೆ ಅಲ್ಲೇ ಎಸಿತಾರೆ. ಏನು ಏನಾಗಬೇಕು ಇವತ್ತು? ಏನು ಒಂದು ಕಡೆ ಪರಿಸರ ಮಾಲಿನ್ಯ ಹಾಳು ಮಾಡ್ತಿದ್ದೀರಾ. ಏನು ತಾಯಿ ಚೌಡೇಶ್ವರಿ ಎಲ್ಲೂ ಹೋಗಲ್ಲ, ನಿಧಾನಕ್ಕೆ ಹೋಗಿ, ವರ್ಷ ಪೂರ್ತಿ ಹೋಗಿ, ಏನೋ ಹೋಗಿ ನಿಮ್ಮ ಒಂದು ಸ್ಟೇಟಸ್ಗೋಸ್ಕರ ಸೆಲ್ಫಿಗೋಸ್ಕರ ನನ್ನ ಫ್ರೆಂಡ್ಗೆ ಹೇಳ್ಬೇಕು, ನನ್ನ ಗೆಳತಿಗೆ ಹೇಳ್ಬೇಕು, ನನ್ನ ಗೆಳೆಯನ್ಗೆ ಹೇಳ್ಬೇಕು, ನನ್ನ ತಂದೆ ತಾಯಿಗೆ ಗೊತ್ತಾಗಬೇಕು ಅಂತೇಳಿ ಸೆಲ್ಫಿಗೋಸ್ಕರ, ಅಜ್ಜ ಅಜ್ಜಿಗೆ ಗೊತ್ತಾಗಬೇಕು ಅಂತೇಳಿ ಸೆ ಫೇಸ್ಬುಕ್ಕು ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬ್ಗೆ ಹಾಕೋಬೇಕು ಅಂತೇಳಿ ರೀಲ್ಸ್ಗಳು ಮಾಡಿಸ್ಕೊಳ್ಳೋಕ್ಕೋಸ್ಕರನೂ ಸಹ ಹೋಗ್ತಿದ್ದೀರಾ. ಎಲ್ಲೋ ಒಂದು ಕಡೆ ತಾಯಿ ಚೌಡೇಶ್ವರಿ ಆಶೀರ್ವಾದ ಎಲ್ಲರ ಮೇಲೂ ಇರುತ್ತೆ. ನಾನು ಇಲ್ಲಿಂದನೇ ಕೈ ಮುಗಿತೀನಿ ಆ ತಾಯಿ ಚೌಡೇಶ್ವರಿಗೆ. ಇಡೀ ರಾಜ್ಯದ ಏಳೂವರೆ ಕೋಟಿ ಜನತೆಗೆ ಮಳೆ ಬೆಳೆ ಆಗಲಿ, ರೈತನಿಗೆ ಒಳ್ಳೇದಾಗಲಿ, ಆ ಕಾಲಕ್ಕೆ ಫಸಲು ಬೆಳೆದಂಥ ಬೆಳೆಗೆ ಸೂಕ್ತ ಬೆಲೆ ಸಿಗಲಿ ಅಂತ ಹೇಳಿ ನಾನು ರೈತರ ಪರ ಬೇಡ್ಕೋತೀನಿ. ಮತ್ತು ಎಲ್ಲೋ ಒಂದು ಕಡೆ ಇವತ್ತು ಆ ಸೇತುವೆ ಮೇಲೆ ಹೋಗ್ತಿರುವಂಥದ್ದು ನಾವು ಹೋಗ್ಬೇಡಿ ಅಂತ ಯಾರು ಕೇಳೋಕ್ಕೂ ನಮ್ಗೆ ಹಕ್ಕಿಲ್ಲ. ಪ್ರತಿಯೊಬ್ಬ ನಾಗರಿಕರಿಗೂ ಆರು ಏಳುವರೆ ಕೋಟಿ ಜನತೆಗೂ ಅವ್ರದ್ದೇ ಆದಂಥ ಹಕ್ಕಿದೆ ಹೋಗುವಂಥದ್ದು, ದೇವಿ ದರ್ಶನ ಮಾಡೋದು. ಈ ನೂಕು ನೂಕಲಲ್ಲಿ ಹೋಗಿ ಏನಾದ್ರು ಹೆಚ್ಚು ಕಡಿಮೆ ಆದರೆ ಏನು ಪ್ರಾಣಾಪಾಯಕ್ಕೆ, ಮೊನ್ನೆ ಕಾಲು ತುಳಿತ ಆಗಿದ್ದು, ಏನು ಆರ್ ಸಿ ಬಿ ನೋಡೋಕೆ ಹೋಗಿ ಹನ್ನೊಂದು ಜನ ಸಾವಾಗಿದ್ದು ಎಲ್ಲ ನೋಡಿದ್ದೀರ. ಅದೇ ರೀತಿ ನೀವು ದೇವಾಲಯಕ್ಕೆ ಎಲ್ಲ ಏನು ಪುಂಖಾನುಪುಂಖಿ ಹೋಗ್ತಿದ್ರೆ ವೆಹಿಕಲ್ಗಳಿಗೆ ಏನಾದರೂ ತೊಂದರೆ ಆದರೆ, ಮತ್ತು ನಿಮ್ಗಳಿಗೆ ಏನಾದರೂ ತೊಂದರೆ ಅನಾಹುತಗಳಾದರೆ, ಮತ್ತು ನೀವು ಮಾಡುವಂಥ ಪರಿಸರ ಮಾಲಿನ್ಯದಿಂದ ಏ ತೊಂದರೆಗಳಾದರೆ ಯಾರು ಹೊಣೆ? ಇವು ಸರ್ಕಾರ ಹೊಣೆ ಮಾಡೋಕ್ಕಾಗುತ್ತಾ? ಆಮೇಲೆ ನಮ್ಮ ಸರ್ಕಾರ ಸರಿಯಾದಂಥ ಕ್ರಮಗಳು ತಗೊಳ್ಳಿಲ್ಲ, ಸರ್ಕಾರ ಸರಿಯಾದಂಥ ಸೂಕ್ತ ಭದ್ರತೆ ಕೊಡಲಿಲ್ಲ, ಸೇತುವೆ ಸರಿಯಾದಂಥ ರೀತಿ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ ನೀವು ಮತ್ತೆ ನಮ್ಗೆ ಲಾಂಚೇ ಸರಿ ಅಂತ ಹೇಳ್ತೀರಾ. ಎಲ್ಲ ಒಂದು ಕಡೆ ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು. ನೀವುಗಳು ಮಾಡುವಂಥ ಕೆಲವು ಕೆಲವು ಒಂದೊಂದು ಚಿಕ್ಕ ಚಿಕ್ಕ ತಪ್ಪುಗಳಿಂದ ಇವತ್ತು ಎಲ್ಲರೂ ಒಂದು ತಲೆ ಬಗ್ಸುವಂಥ ಸಂದರ್ಭ ಇದೆ. ಈ ವಿಡಿಯೋ ನೋಡ್ತಿರೋರು ಅರ್ಥ ಮಾಡ್ಕೊಳ್ಳಿ, ನಾವು ಯಾಕೆ ಹೇಳ್ತಿದ್ದೀವಿ. ತಾಯಿನ ದರ್ಶನ ಮಾಡಿ ನೋಡಿ ನೋಡಿ ನಿಮ್ಮ ಫ್ರೀ ಟೈಮಲ್ಲಿ ಹೋಗಿ. ಎಲ್ಲರೂ ಇದೇ ಟೈಮಲ್ಲಿ ಆ ಸೇತುವೆಗೋಸ್ಕರ ಮುಗಿಬಿದ್ದರೆ ಏನಾಗ್ಬೋದು, ಅನಾಹುತಗಳಾಗ್ಬೋದು. ಎಲ್ಲ ಒಂದು ಕಡೆ ಕಟ್ಟೆಚ್ಚರನ ಆಗುವ ಅಂತಂದರೆ ಸರ್ಕಾರ ಏನು ಮಾಡ್ತೀರಾ? ಎಲ್ಲಿ ದಯಮಾಡಿ ಹೋಗುವಂಥ ಸಂದರ್ಭದಲ್ಲಿ ಏನು ಪ ವ್ಯವಸ್ಥೆ ಹೆಂಗಿದೆ, ಅಲ್ಲಿನ ಏನು ಸೂಕ್ತ ಭದ್ರತೆ ಏನಿದೆ, ಫೋನ್ ಮಾಡಿ. ಅಲ್ಲಿ ತಾಯಿ ಸಿಗಂದೂರು ಚೌಡೇಶ್ವರಿ ಇಮೇಲ್ ಇದೆ, ಮತ್ತು ಇದು ಮಾಡಿ ಫೋನ್ ಮಾಡಿ ಬುಕ್ಕಿಂಗ್ ಮಾಡ್ಕೊಂಡು ಹೋಗಿ. ಅದ್ಬಿಟ್ಟು ನೀವು ಪು ಈ ಒಂಥರ ಪುಂಖಾನು ಪುಂಖಿ ನಿಮ್ಮ ಇಷ್ಟ ಬಂದಂಗೆ ಇಡೀ ಫ್ಯಾಮಿಲಿ ಎಲ್ಲ ಒಂಥರ ಟ್ರಿಪ್ ಥರ ಹೋಗ್ತಿದ್ರೆ, ಸೇತುವೆ ಆಗ್ಬಿಟ್ಟಿದೆ ಅಂತೇಳಿ ಒಂದು ಖುಷಿಗೆ ಹೋಗ್ತಿದ್ರೆ ಏನು ಆಗ್ಬಿಡ್ದು? ಎಲ್ಲ ಎಲ್ಲ ಆ ದೇವರೇ ಬ ಬಲ್ ಬಲ್ಲದ ಭೂಮಿಗೆ ದರ ಇಳ್ದು ಬಂದು ನಿಮ್ಮನ್ನ ರಕ್ಷಣೆ ಮಾಡಬೇಕು. ಆ ತಾಯಿ ಚೌಡೇಶ್ವರಿ ನಿಮಗೆಲ್ಲ ಒಳ್ಳೇದು ಮಾಡಲಿ, ಮತ್ತು ಆ ತಾಯಿ ನಿಮ್ಗೆ ಒಳ್ಳೆ ಬುದ್ಧಿ ಕೊಡಲಿ. ದಯಮಾಡಿ ಪರಿಸರ ಮಾಲಿನ್ಯ ಹಾಳು ಮಾಡಬೇಡಿ ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ತಿದ್ದೀನಿ. ಮತ್ತು ನೀವು ಹೋಗುವಂಥ ಸಂದರ್ಭದಲ್ಲಿ ಹೂಗಳ್ನ, ಗಾಡೀಲಿರುವಂಥ ಹೂಗಳ್ನ ಆ ಒಂದು ನೀರಿಗೆ ಹಾಕೋದಾಗಲಿ, ಬಟ್ಟೆ ಬರಿಗಳ್ನ ಹಾಕೋದಾಗಲಿ, ಹೆಣ್ಮಕ್ಳುಗಳು ಬಟ್ಟೆಗಳು ಬಿಸಾಕೋದಾಗಲಿ, ಎಲ್ಲ ಒಂದು ಕಡೆ ಹಾಕುವಂಥ ಡಾಲರ್ಗಳು ಮತ್ತು ಹಾಗೆ ಯಂತ್ರಗಳನ್ನ ಬಿಸಾಕೋದಾಗಲಿ, ಈ ಥರ ಎಲ್ಲ ಮಾಡಿದ್ರೆ ಪ್ರಾಣಿ ಪಕ್ಷಿಗಳಿಗೆ ಏನು ಏನಾಗಬಾರ್ದು? ಎಲ್ಲ ಒಂದು ಕಡೆ ಇವನ್ನೆಲ್ಲ ಯೋಚನೆ ಮಾಡಬೇಕು. ಒಂದು ಕಡೆ ಸೇತುವೆ ಮೇಲೆ ಹೋಗೋ ಖುಷಿ, ಒಂದು ಕಡೆ ನೀವು ಮಾಲಿನ್ಯ ಮಾಡ್ತಿದ್ದೀರಾ, ಒಂದು ಕಡೆ ತಾಯಿ ದರ್ಶನ ಮಾಡ್ತೀನಿ ಅಂತ ಹೇಳ್ತೀರಾ. ಎಷ್ಟು ಅನಾಹುತಗಳಾಗ್ತಿದೆ ಯೋಚನೆ ಮಾಡಿ. ದಯಮಾಡಿ ಈ ಸಿಗಂದೂರು ಚೌಡೇಶ್ವರಿ ತಾಯಿನೇ ನಿಮಗೆ ಒಳ್ಳೇದು ಮಾಡಲಿ ಅಂತ ನಾನು ವೀಡಿಯೋ ಮುಖಾಂತರ ಕೇಳ್ತೀನಿ. ವಿ ಸಿ ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ ಮತ್ತು ಶೇರ್ ಮಾಡಿ. ದಯ ದಯಮಾಡಿ ಯಾವುದೇ ಕಾರಣಕ್ಕೂ ಈ ಸುಮ್ಮನೆ ಅನಾಹುತಗಳು ಮಾಡ್ಕೋಬೇಡಿ, ಪರಿಸರ ಮಾಲಿನ್ಯ ಮಾಡಬೇಡಿ, ಮತ್ತು ಯಾವ ಯಾರಿಗೂ ಒಬ್ರಿಗೊಬ್ರಿಗೂ ತೊಂದರೆಗಳನ್ನ ಮಾಡ್ಕೋಬೇಡಿ. ಆ ಸಿಗಂದೂರಿಗೆ ಹೋಗುವಂಥ ಸಂದರ್ಭದಲ್ಲಿ ನಿಮ್ಮ ಒಂದು ಫ್ಯಾಮಿಲಿನ ಸೇಫ್ಟಿ ಮಾಡ್ಕೊಳ್ಳಿ. ತಾಯಿ ದರ್ಶನ ಮಾಡೋದು ನಿಧಾನಕ್ಕೆ ಮಾಡಿ, ಮತ್ತು ಸಮಯ ಇದೆ, ಸಮಯಕ್ಕೆ ಅವಕಾಶ ಇದೆ. ಈಗ ನೀವು ಆ ಓ ಆ ಒಂದು ಏನು ಬ್ರಿಡ್ಜಲ್ಲಿ ಹೋಗುವಂಥ ಆ ಪರಿಸರ ಟ್ರಾಫಿಕ್ ಜಾಮ್ ಆಗಿದೆ ಅಂದರೆ ಏನು ಅರ್ಥ ಯೋಚನೆ ಮಾಡಿ ಅಂತ ಹೇಳಿ ನಾನು ವೀಡಿಯೋನ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.